ಮನೆಯೊಂದರ ಹಿಂಭಾಗದ ಹುಲ್ಲಿನ ಬಣವೆಯ ಬಳಿ ಅವಿತುಕೊಂಡಿದ್ದ ಭಾರೀ ಗಾತ್ರದ ಹೆಬ್ಬಾವೊಂದನ್ನು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಶಿವಮೊಗ್ಗ ನಗರದ ತೀರ್ಥಹಳ್ಳಿ ರಸ್ತೆಯ ಕುರುಬರ ಪಾಳ್ಯದಲ್ಲಿ ನಡೆದಿದೆ. ಸುಹಾಸ್ ಎಂಬುವರ ಮನೆಯ ಬಳಿ ಘಟನೆ ನಡೆದಿದೆ. ಹುಲ್ಲಿನ ಬಣವೆಯ ಬಳಿ ಹಾವು ಕಾಣಿಸಿಕೊಂಡಿತ್ತು. ನಂತರ ಅದು ಸಮೀಪದ ಬಿಲದಲ್ಲಿ ಅಡಗಿತ್ತು. ಈ ಕುರಿತಂತೆ ಅವರು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರಿಗೆ ಮಾಹಿತಿ ರವಾನಿಸಿದ್ದರು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಕಿರಣ್ ಅವರು ಸುಮಾರು ಅರ್ಧ ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಹಾವನ್ನು ರಕ್ಷಿಸಿದ್ದಾರೆ. ಸದರಿ ಹಾವು ಸುಮಾರು 7.5 ಅಡಿ ಉದ್ದವಿದೆ. 705 ಗ್ರಾಂ ತೂಕವಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಹಾವನ್ನು ಕಾಡಿಗೆ ಬಿಡಲಾಯಿತು ಎಂದು ಸ್ನೇಕ್ ಕಿರಣ್ ಅವರು ಮಾಹಿತಿ ನೀಡಿದ್ದಾರೆ.
ಸರ್ ನಮಸ್ತೆ ಸರ್, ಹೇಳಿ. ಆ ಕುರುಬಪಾಳ್ಯ ಬರ್ತಾ ಇದೀನಿ, ಎಲ್ಲಿದ್ದೀರಾ? ಎಲ್ಲಿ ಎಲ್ಲಿ? ಬ್ಲ್ಯಾಕ್ ಅಲ್ಲ, ನಮ್ದಿರೋದು ಒಂಥರ ಇದು ಕಲರ್ ಸಿಮೆಂಟ್ ನೀಲಿ. ನೀವು ಎಲ್ಲಿದ್ದೀರಾ? ರೈಟಿಗಿದ್ದೀರಾ? ಬಂದೆ ಬಂದೆ, ಕಾರ್ ಬಂತು ನೋಡ್ರಿ, ವೈಟ್ ಕಾರ್ ಹಿಂದಾಳೆ. ಓಕೆ, ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಹುಷಾರ್ ಅಂತನಾ? ಏನು ಸರ್? ಏನು ಬಂದೆ ಬಂದೆ ಬಂದೆ. ಓಕೆ. ಹ್ಞೂ ಕುರುಬರಪಾಳ್ಯ. ಅಣ್ಣ ಎಲ್ಲಿದೆ ಹೆಬ್ಬಾವ? ಹೌದೌದು, ಮಾಡಿ ಮಾಡಿ, ಅಲ್ಲಿ ನಮಗೆ ಬೇಕು ಬೇಕು.
ಮಾಡು ಗುರು.
ಯಾಕಂದ್ರೆ 4 ನಿಮಿಷ 5 ನಿಮಿಷ ಆಟ ಮಾಡ್ತೀನಿ. ಅಣ್ಣ ಒಬ್ರು ಹಿಂದಡೆಯಿಂದ ಮಾಡ್ರಿ ಫುಲ್ಲು, ಅವರು ಹಿಂದಡೆ ಇದಾರಲ್ಲ, ಸ್ವಲ್ಪ ದೂರದಲ್ಲೇ ಮಾಡಿ, ಎಲ್ಲ ಜನ
ಮಾಡ್ತಾ ಇದೀರಲ್ಲ.
ಹೋಗಿ ಒಳ ಹೋಗಿ.
ನಾನು ಹೇಳಿದ ತಕ್ಷಣ ಮೊಬೈಲ್ ಇಸ್ಕೊಳ್ಳಿ ಆಯ್ತಾ? ಯಾರ್ದಿದು? ಸರಿ ಸರ್,
ಎಲ್ಲೈತಲ್ಲ ಗುಂಡ?
ಸ್ಟಾಪ್ ಸ್ಟಾಪ್ ಮಾಡಿ.
ಅಲ್ಲ, ನೀರು.
ಅವು ಹೋಗಿ ಉಂಪಾಡು ಅವರ
ಏನೆಲ್ಲ ಹಾಕಲ್ಲ.
ಬಿಡಿ, ಹೋಗ್ಲಿ, ಆ ಕಡೆ ಹೋಗ್ಬಿಡ್ರಿ. ಅಣ್ಣ, ನೀವು ಈ ಕಡೆ ಬರಬೇಡಿ, ಮತ್ತೆ ನೀವು ಫಾರ್ಮಲ್ ಡ್ರೆಸ್ ಎಲ್ಲ ಹಾಳಾಗತ್ತೆ ನೋಡ್ರಿ.
ಸರಿ ಅಣ್ಣ, ಸರಿ ಅಣ್ಣ.
ಹಂಗೆ ಕೈ ಹಾಕಿದ್ರೆ ಬೇಗ ಬೇಗ ಆಗತ್ತೆ. ವೆರಿ ಗುಡ್, ಹೋಗ್ಲಿ. ಆ ಕಡೆ
ಇಲ್ಲ, ಅದೇ
ಈಗ ಹಾವಿಟ್ಮೇಲೆ ಹೆಂಗ್ ಹೋಗ್ಲಿ? ಅದನ್ನೇ ನಿಮ್ಗೆ ಹೇಳ್ತಾರೆ, ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ಕೋಣ. ಹೌದಾ? ಇಲ್ಲ ಹಾಕೊಂಬಿಡಿ ಇಲ್ಲಿ. ಅಣ್ಣ, ನಿನ್ ಜೋಬಿ ಕೈ ಹಾಕ್ತೀವಿ ಅಷ್ಟೇ.
ಸರಿನಾ?
ಕೆಲಸ ಇದು ಇದ್ಯಾಕೆ ಬಿಡ್ತೀರಾ? ಯಾಕಣ್ಣ ಸರಿ ಬರ್ತಿಲ್ಲ ಒಂದು.
ಕಾಣ್ತಾ? ಸರಿ, ದೂರ ಇರು ಸ್ವಲ್ಪ. ಅಲ್ಲಿ ಕರ್ಕೊಂಡು ಹೋಗಿ ಅವ್ರು ಹಿಡ್ಕೊಂಡ್ರು.
ಸ್ವಲ್ಪ ದೂರ ಇರ್ರಿ ಅವ್ರು. ನೀವು ಅಣ್ಣ, ನೀವು ಬ್ಯಾಕ್ ಕೊಡಿ.
Side please.
ಸಮಾಧಾನ ಸಮಾಧಾನ ಹಿಡಿತು.
ಒಂದೆಡೆ ಮಾಡಿ ವೀಡಿಯೋ ನೀವು ಇಟ್ಕೊಳ್ಳಿ.
ಏ ವೀರೇಶಿ, ಸರ್ಕೊಳ್ರಪ್ಪ.
ಅಣ್ಣ, ಕೆಲಸ ಮಾಡೋರಿಗೆ ಇದು ಜಾಗ ಬಿಡಿ,
ಜಾಗ ಬಿಡ್ರಣ್ಣ ಅವ್ರಿಗೆ.
ಕೆಲಸ ಮಾಡಾರಿ.
ನೀವು ಹೋಗಿ ಯಾರು ವರ್ಕ್ ಮಾಡಿ.
ಕಾಣ್ತದೆ. ಮೊಬೈಲ್ ಮೊಬೈಲ್ ನೀವು ವಿಡಿಯೋ ಮಾಡ್ತೀವಿ.
ಮೊಬೈಲ್ ಮೊಬೈಲ್ ಕೊಟ್ಟ.
ಅಲ್ಲೇ ಐತೆ, ಅಲ್ಲೇ.
ಭಯಂಕರ. ಅಂತಿಮಲ್ಲ ಹಾಕೊಂಡು ದಾರಿ.
ಸರಿ ಸರಿ ಸರಿ
ಜನ ಇರ್ಬೇಡಿ.
ಸರ್, ಎಳಿಬೇಕಾ?
ಬೇಡ.
ತಂತಿ ತಂತಿ.
ಒಳ್ಳೆ ಸೈಡಿಂದ ಬಂದಿದೆ. ಅಕ್ಲೆ ಕೊಡ್ಲಿ ಮೊಬೈಲ್ ಫ್ಯಾಷನ್. ಹಾ, ನೀವು ಇಸ್ಕೊರ್ ಮೊಬೈಲ್, ಅವ್ರಿಗೆ ಕೊಡ್ರಿ, ಇಸ್ಕೊಳ್ರಿ, ಇಸ್ಕೊಳ್ಳೋಣ. ಬರತ್ತೆ. 7.5 ಇರ್ಬೋದ್ರಿ. ಯಾಕೆ ಇರೋದನ್ನ ಬೇಕಾದ್ರೆ ಕಮ್ಮಿ ಮಾಡೋಣ, ಜಾಸ್ತಿ ಮಾಡಿ ಹೀರೋ ಆಗೋದ್ ಬೇಡ, ಹೌದಾ? ಏನ್ ಒರಿಜಿನಾಲಿಟಿ ಇದೆ ಅದ್ ಕೊಡೋಣ.
ನೋಡಿ ಮುಡ್ತಾನಂತೆ.
ಹೌದು.
ಅಣ್ಣ ತರ್ಸೋಣ ತರ್ಸೋಣ, ಇಲ್ಲಿ ಅವ್ರ ಪಾಪ ಜನ ನೋಡಕ್ ನಿಂತಾರಲ್ಲಿ ಲೇಡೀಸು.
ಒಂದ್ ನಿಮಿಷ ಹಂಗೆ ಇರ್ಲಿ. ಯಾಕಂದ್ರೆ ಹಾವು ಕಂಡಾಗ ಹೆಬ್ಬಾವು ಮನುಷ್ಯನ ನುಂಗುತ್ತೆ ಅಂತ ಮೂಢನಂಬಿಕೆ ಇದೆ. ಅದು ದೇಹದ ಗಾತ್ರದ ಬೆಳವಣಿಗೆ ತಕ್ಕಂಗೆ ಆಹಾರ ಹುಡ್ಕತ್ತೆ. ಕಾಡಲ್ಲಿದ್ದಾಗ ನವಿಲು ತಿನ್ಬೋದು ಅಥವಾ ಮೊಲಗಳು ತಿನ್ಬೋದು, ಸಣ್ಣ ಪುಟ್ಟ ಸಂಬಂಧಪಟ್ಟಂತೆ ಪ್ರಾಣಿಗಳಂತ ಜೀವನ ಕಟ್ಕೊಂಡು ಇಲ್ಲಿ ಬಂದಿದೆ. ಏನೋ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಕುರುಬರ ಪಾಳ್ಯದ ನನ್ನ ಅಭಿಮಾನಿಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಅದನ್ನ ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ಸಂತೋಷ. ದೇವ್ರವ್ರಿಗೆ ಯಾವಾಗ್ಲೂ ಅನುಗ್ರಹ ಚೆನ್ನಾಗಿಟ್ಟಿರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ. ಯಾಕಂದ್ರೆ ಕೆಲಸ ಆಗೋದ್ ಮುಖ್ಯ ಅಲ್ಲ, ಜೀವ ಉಳಿಯೋದ್ ಮುಖ್ಯ.
ತೋರಿಸ್ತಾರೆ ತೋರಿಸ್ತಾರೆ.
ಹಾಗಾಗಿ ಆಮೇಲೆ ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಿ ಎಲ್ಲ ಸಹಕಾರ ಮಾಡಿದಾರ ಕುಟುಂಬ ಮತ್ತೆ ನಾಗರಿಕರೆಲ್ಲ ದೇವ್ರ ಒಳ್ಳೇದು. ಹಾವನ್ನ ಹಿಡಿಯೋದ್ ಬೇಡ, ಹಿಂಸೆ ಮಾಡೋದ್ ಬೇಡ. ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಮ್ ಕೆಲಸ ಏನಿದೆ ಅಷ್ಟೇ ಮಾಡ್ಬೇಕು, ಹೌದಾ? ಹಿಂಸೆ ಮಾಡೋದು ಅನ್ಸುತ್ತೆ ಕೆಲವರಿಗೆ, ಯಾಕೆ ಇಷ್ಟು ಲೇಟ್ ಮಾಡ್ತಾರೆ? ಕೆಲಸ ಎಷ್ಟು ನೀಟ್ ಆಗತ್ತೆ ಅಷ್ಟು ಒಳ್ಳೇದು. Thank you, ಒಳ್ಳೇದು.
ನಿಧಾನ ಆದಷ್ಟು ಅದು ಪಾಪ ಇದಾಗತ್ತೆ.
ಬರ್ರಿ ಮಲ್ಲಿಕೋಣ.
ಬಾರೋ ಹೋಗೋ ಸುಸ್ಯ.
ಹಾ, ಬಿಟ್ಬಿಡಿ, ಅದು ಮಾಡ್ಬಾರ್ದು. ಅಲ್ಲಿ ಹಿಡಿಯೋದ್ರಿಂದ
ಇಟ್ಕೊಳಮ್ಮ, ಬಾರಲ್ಲ.
ಮಾಲೀಕರ ನೀವು
ತಗಮ್ಮ ಹಂಗೆ.
ಒಂದ್ ನಿಮಿಷ ಮಾತಾಡ್ಬಿಡಿ. ಸ್ನೇಕ್ ಶಿವಮೊಗ್ಗ ಇವತ್ತು ನಮ್ಮ ಕುರುಬುಪಾಳ್ಯಲ್ಲಿ
ಸರ್, ಒಂದು ನಿಮಿಷ ಸ್ಟಾಪ್ ಮಾಡಿ ಮಾಡ್ತೀನಿ ತಡೀರಿ ನಿಮ್ಮದು.
ಕೊಡಿ ಹುಡುಗನ್ ಕೊಡಿ, ಯಾರು ಪರಿಚಯ ಕೊಡಿ, ನಾ ಪರಿಚಯ ಕೊಡಿ, ಯಾರು
ತಡ್ರಿ, ಹಿಡ್ಕೊಳ್ರಿ, ನೀವು ವಿಡಿಯೋ ಮಾಡಿರಿ ಅದು. ನಿಮ್ಮ ಮೊಬೈಲೇ ಕೊಡ್ತೀನಿ ತಡೀರಿ.
ಅಣ್ಣ ನಿಮ್ ಜೋಬು
ಹಾಂ, ಏನು ವಿಡಿಯೋ ಅದು?
ಹಲೋ ಮೊಬೈಲ್ ಮಾತಾಡ. ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ ಈಗ. ಒಂದು 8:30 ಒಂದು ಫೋನ್ ಮಾಡಿದ್ರು ಕುರುಬುಪಾಳ್ಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಬೊಟ್ರೆಗಳು, ಕಲ್ಲಿನ ರಾಶಿ, ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದ್ ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬುಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ.
ಸರ್ಕಲ್
ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಪೊಟ್ರೆಲ್ಲೋ ಅಥವಾ ಮನೆಯಲ್ಲಿ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ.
ನಾವು ಒಂಚೂರು ಸರ್ಕಲ್ ಮಾಡೋಣ, ತೋರಿಸೋಣ
ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡ್ಕೊಂಡಿದ್ದಾರೆ.
ನೋಡಲ್ಲ ಹೆಂಗೈತೆ. ಹೋಗ್ತಾ ಇಲ್ಲಿ ಕಾಡಲ್ಲಿ ಹೊಳೆ ಹತ್ರ.
ಒಂದು 8 ಅಡಿ ಇರ್ಬೋದು, 7.5 8 ಅಡಿ ಉದ್ದ ಇರ್ಬೋದು. ಒಂದು ಟೇಪ್ ಇದಿರ್ತಾರೆ ನೋಡೋಣ. ಅರಣ್ಯ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟು ಕಾಡಿಗೆ ಬಿಡುವಂತ ಅವಕಾಶ ಮಾಡ್ಕೊಡೋಣ. Thank you. ಹೇಳಿ ಚಪ್ಪಲಿ ಇಲ್ಲೇ ಬಿಟ್ಲಾ? ಪುಟ್ಟ ಬಾಯಲ್ಲಿ ಇಡ್ಕ, ಹಿಂಗೆ ಹಿಂಗೆ ಇಡ್ಕ, ಬರುತ್ತಾ ಹಿಡಿಯಕ್ಕೆ? ಕರೆಕ್ಟ್ ದೂರ ಇಡ್ಕ, ಕೈ ಕರೆಕ್ಟ್ ಇಡ್ಕ ಬಾ. ಹಂಗೆ ಮೆಲ್ಲ ಮೆಲ್ಲ ನೋಡ್ಕೊಂಬ, ಕಾಲಡಿ ಕಾಲಡಿ ನೋಡ್ಕೊಂಬ, ದೂರ.
ಹಾಂ, ನೋಡ್ಕೊಂಬರ್ತೀನಿ.
ಹೆಚ್ಚಾಗಿ ನಮ್ಮ ಶಿವಮೊಗ್ಗದಲ್ಲಿ ಕುರುಬುಪಾಳ್ಯ ಅಲ್ಲಿ ಇರ್ಕ, ಕುರುಬುಪಾಳ್ಯಲ್ಲಿ ಹಾವಿಡಿ ಅಂತ ಅವಕಾಶ ಮಾಡಿಕೊಟ್ರು. ಅದು ದೇವ್ರದ್ ವಿಡಿಯೋ ಮಾಡಪ್ಪ ಫಸ್ಟ್, ಅದು ಕಲ್ಲಿಂದು ದೂರ ದೂರದಲ್ಲೇ ಮಾಡು ಹಾಗೆ ಬಾ ಬಾ. ನಿಮ್ಮ ಹೆಸರು? ಅಣ್ಣ, ಇದು ನಿಮ್ಮ ಹೆಸರು ಇಲ್ಲೇ ಇರೋದ ನೀವು ಸರ್? ಇದು ಹೆಬ್ಬಾವು ನಿಮ್ ಪ್ರಕಾರ ಹೋದ್ ಸರಿ ಒಂದ್ಸರಿ ಹಿಡಿಯಕ್ಕೆ ನೀವು ಕರ್ಸಿದ್ರಲ್ಲ, ಯಾರು ಯಾರು ನೀವು ಹಿಡ್ದು ಕರ್ಸಿದ್ರಿ, ಯಾರೋ ಕಚ್ಚಿತ್ತು ಬೇರೆ.
ನಾನು ಇಡ್ತೀವಿ ಕಟ್ಟಿದ್ದು
ಆವಾಗಿಂದ ಆ ಹುಡುಗರೆಲ್ಲ ಸೇರಿ ಹಿಡಿಯೋದ್ ಬೇಡ ಅಂತ ನಾವು ಹೇಳಿದಕ್ಕೆ ಒಳ್ಳೆ ರೀತಿಯಲ್ಲಿ ಹಿಡಿಯೋಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ.
ಅದು ನಮ್ಮ ಫ್ರೆಂಡ್ ಇದೆ.
ನಮ್ಮ ಶಿವಮೊಗ್ಗದಲ್ಲಿ ಹೆಚ್ಚಾಗಿ ನೀರಿನ ಒತ್ತಡ ತುಂಬಾ ಜಾಸ್ತಿ ಆಗಿದೆ ನೋಡಿ. ಹೆಚ್ಚಾಗಿ ಇರ್ಲಿ ಇರ್ಲಿ, ಓಕೆನಾ? ಬನ್ನಿ. ಇದು ಹೆಬ್ಬಾವು ವಿಲೇಜ್ ಆಗಲ್ಲ ಈಗ?
ನಾವು ಇಟ್ಟಿದ್ದೀವಿ
ಹೌದಾ?
ಹೆಚ್ಚಾಗಿ ನೀರಿನ ವಾತಾವರಣದಲ್ಲಿ ಎಲ್ಲಾ ಪ್ರಾಣಿಗಳಿಗೂ ತೊಂದರೆ ಆಗಿರುತ್ತೆ. ಇವತ್ತಿನ ದಿವಸ ನೀರಿಗೆ ಸಂಬಂಧಪಟ್ಟ ಪ್ರಾಣಿಗಳು ಚೆನ್ನಾಗಿರ್ತವೆ, ನೀರಿಗೆ ಸಂಬಂಧಪಟ್ಟಿರಲ್ಲ ಇಲ್ದಿದ್ದು ಹಾವುಗಳಿಗೆ ತೊಂದರೆ ಆಗ್ತವೆ. ಇದು ರಾಕ್ ಪೈಥಾನ್ ಹೆಬ್ಬ ಹಾವು. ಹೆಚ್ಚಾಗಿ ನಮ್ಮ ಲೆಕ್ಕದಲ್ಲಿ ಹಾವುಗಳಲ್ಲಿ ಒಂಥರ ಬಾಡಿ ಬಿಲ್ಡರ್ ಇದ್ದಂಗೆ ಹೆಬ್ಬಾವು, ಎಲ್ಲರೂ ಹಿಡಿಯಕ್ಕಾಗಲ್ಲ. ಅದ್ರಲ್ಲಿ ವಿಷರಹಿತ ಹಾವು, ಆದ್ರೂ ಗೊತ್ತಿಲ್ಲದೆ ಯಾರೋ ಹಿಡಿಯಕ್ ಹೋದ್ರೆ ಬಹಳ ಅದಕ್ಕೆ ಸ್ಟಾಮಿನಾ ಚೆನ್ನಾಗಿರುತ್ತೆ, ಶಕ್ತಿ ಜಾಸ್ತಿ ಇರುತ್ತೆ. ಆಮೇಲೆ ಹಿಡಿಯಕ್ ಹೋದಾಗ ಅದಕ್ಕೆ ಸುತ್ಕೊಳೋದು, ಟೈಟ್ ಮಾಡೋದು, ಬ್ಲಡ್ ಕ್ಲಾಟ್ ಮಾಡೋದು ಅವೆಲ್ಲ ಇರುತ್ತೆ. ಅದಕ್ಕೆ ಯಾರೇ ಆಗ್ಲಿ ಹೆಬ್ಬಾವುಗಳಂತಲ್ಲ, ಯಾರೇ ಆಗ್ಲಿ ಆ ತಿಳುವಳಿಕೆ ಇಲ್ಲದೆ ಹಾವುಗಳನ್ನ ಹಿಡಿಯಕ್ ಹೋಗ್ಬೇಡಿ. ಪರಿಸ್ಥಿತಿ ಈಗಿನ ವಾತಾವರಣದಲ್ಲಿ ಬೆಚ್ಚಿರೋ ಜಾಗ ಸಿಕ್ಕಿದೆ. ಹುಲ್ಲಿನ ಬೆಣವೆ ಅಲ್ಲ, ಹುಲ್ಲಿನ ಬೆಣವೆಯಲ್ಲಿ ಸೇರ್ಕೊಂಡಿತ್ತು ಕುರುಬರಪಾಳ್ಯ. ಒಂದು 7.5 ಅಡಿ ಉದ್ದದ ಹೆಬ್ಬಾವು. ಹೆಚ್ಚಾಗಿ ಅದು ಕೆಜಿನೂ ಅಷ್ಟೇ ಇತ್ತು ನೋಡಿ, 700 ಗ್ರಾಮು, ಒಂದು 8 ಕೆಜಿ ಹತ್ತತ್ರ ಇತ್ತು. ಹಾಗಾಗಿ ಒಂದು ವಿಶೇಷವಾಗಿ ಇಲ್ಲಿ ಎಲ್ಲೇ ಹಾವು ಕಂಡ್ರು ಹಿಡಿಯೋಕೆ ಅವಕಾಶ ಕುಟುಂಬದವ್ರು ಮಾಡ್ಕೊಟ್ಟಿದ್ದಾರೆ. ಭಗವಂತ ಒಳ್ಳೇದ್ ಮಾಡಿ. ಸ್ನೇಹಿತರೆ ಕೇಳ್ಬೇಕು ಯಾವಾಗ್ಲೂ, ಆಯ್ತಾ ಸರ್? ತುಂಬಾ ಖುಷಿ ಆಯ್ತು.
ಅವರು ಇಲ್ಲಿ ಬಂತಲ್ಲ ಸೈಡಲ್ಲೇ ಬಂದಿರೋದು ಸೈಡಲ್ಲಿ ಬಂದು ಈಗ ಬಿಳಿಯಾಗ ಗೊತ್ತಲ್ಲ, ಬಾಲ ಹಿಡ್ಕೊಂಡು ಹಿಂಗೆ ಎಳ್ಕಂದೆ ಇದ್ದಾನಾಗ ಅವ್ನು ಬಂದಾನೆ.
ಹಾ ಹಾ ಪಂಪಸ್ ಯಾವ್ದು? ಪಂಪಸ್ಸು?
ಪಂಪ ಅದೇ ಈ ಅಡಿಕೆ ತೋಟ ಇದೆಯಲ್ಲ, ಆ ಕಡೆ ಇದ್ದ ಪಂಪ.
ಹಾ ಹಾ ಹೌದಾ? ಇದು ಪಕ್ಕದೇನಾ?
ಹಾಂ
ಓಹೋ, ಮೊನ್ನೆ ಒಂದ್ ವಾರದಿಂದ ಬಂದಿದ್ದೆ, ಸಿಗ್ಲಿಲ್ಲ ಅಲ್ಲಿ. ಇಲ್ಲೇ ಎಲ್ಲ ಬಂದಿರೋ ಒಟ್ಟು ಅದೇನೋ ಒಟ್ಟು ಅದು ಜಾತಿ ಹೆಬ್ಬಾವು. ಸ್ನೇಕ್ ಕಿರಣ್ ಶಿವಮೊಗ್ಗ ಕುರುಬರಪಾಳ್ಯ ಬ್ಯಾಕ್ ಸೈಡಲ್ಲಿ ಹೆಬ್ಬಾವನ್ನು ಹಿಡಿದಿದ್ದೀವಿ ಇವತ್ತು. 7.5 ಅಡಿ ಉದ್ದದ್ದು, ಬೆಳಗಿನ ಜಾವ. ಹಾಗಾಗಿ ಪಕ್ಕದಲ್ಲಿ ದೇವಸ್ಥಾನ ಇತ್ತು. ಸರ್ ನಿಮ್ಮ ಹೆಸರು?
ಮಲ್ಲೇಶ್.
ಮಲ್ಲೇಶ್ ಅಣ್ಣವರು ಸಿಕ್ಕಿದ್ರು. ಹೆಚ್ಚಾಗಿ ಎಲ್ಲ ರೀತಿಯಲ್ಲೂ ಒಂದು ಅನುಕೂಲ ಆಯಿತು ಗ್ರಾಮಸ್ಥರ ಕಡೆಯಿಂದ. ದೇವಸ್ಥಾನ ಸರ್, ಯಾವ ದೇವಸ್ಥಾನ ಇದು?
ಇದು ಚೋಡಮ್ಮ, ಇದು ನಾಗರಿಕ.
ಚೋಡಮ್ಮನ? ನಾಗರಕಲ್ಲು ಚೋಡಮ್ಮನ? Okay, thank you. ಯಾಕಂದರೆ ದಟ್ಟವಿರೋ ಕಾಡಿದೆ, ದೇವಸ್ಥಾನ ಇಲ್ಲೇ ಇದೆ ಅಲ್ಲ. ದೇವ್ರ ದರ್ಶನ ದೇವರ ಅನುಗ್ರಹದಿಂದನೂ ಆಯ್ತು ಕೆಲಸ. ತೆಗಿಬೋದಾ?
ಹ್ಞೂ ತೆಗಿ.
ಹಂಗೆ ಇರ್ತೇನೆ ಸರ್. ದೇವ್ರ ಅನುಗ್ರಹ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಅವ್ರ ಅವಕಾಶ ಕೊಡ್ಬೇಕು, ಅವ್ರ ಅಪ್ಪಣೆ ಕೊಡ್ಬೇಕು, ನಂಬಿಕೆ ಇರ್ಬೇಕು, ಭಕ್ತಿ ಇರ್ಬೇಕು, ಎಲ್ಲ ಕೆಲಸಗಳು ಚೆನ್ನಾಗತ್ತೆ. ಕಿರಣ್ ಅಂತ ಬೆಳೆಯಂತ ಅವಕಾಶ ಎಲ್ಲ ದೇವರುಗಳು, ಜನರುಗಳು ಎಲ್ಲರ ಆಶೀರ್ವಾದ ಇದೆ. ಹಾಗಾಗಿ ಸೇವೆ ಮಾಡೋಕ್ಕೂ ಅವಕಾಶ ಮಾಡ್ಕೊಟ್ಟಿದ್ದಾರೆ ಅರಣ್ಯ ಇಲಾಖೆಯವರು ಪ್ರತಿಯೊಬ್ರು.
ನೀರಿನ ರಭಸದಿಂದ ತುಂಬಾ ಜನ ತೊಂದರೆ ಸಹ ಆಗಿದೆ. ಹಂಗೆ ಸರ್, ಸರ್ ಹಂಗೆ ಸರ್. ಪಾಪ ಕೆಲವು ಕಡೆ ಮನೆಯೊಳಗೆಲ್ಲ ನೀರು ನುಗ್ತಾ ಇದೆ, ಅವ್ರಿಗೂ ತೊಂದರೆ. ಆದಷ್ಟು ಬೇಗ ಎಲ್ಲರಿಗೂ ಅನುಕೂಲ ಮಾಡ್ಕೊಡಪ್ಪ ದೇವ್ರೆ, ತೊಂದರೆ ಆಗಿಲ್ದಂಗೆ ನೀನೇ ಕಾಪಾಡ್ಬೇಕು. Thank you.
ಇರ್ಲಿ ಬಿಡಿ.